ವೃಕ್ಷಗಳು ಪರಿಸರದಲ್ಲಿ ಇರೋದು ಅಗತ್ಯ. ವೃಕ್ಷವೇದ ಬಗ್ಗೆ ಏನು ಹೇಳುತ್ತೀರಿ?
ಮನೆಯ ಆವರಣವನ್ನು ಎರಡನೇದಾಗಿ ಇದೇ ಮರಗಳು ಏನಾಗ್ತದೆ, ಆ ರೂಟ್ ಸಿಸ್ಟಮ್ ಸ್ಟ್ರಾಂಗ್ ಇರುವಂಥ ಮರಗಳಾಗಲಿ ಅಥವಾ ಈವನ್ ಟ್ಯಾಪ್ ರೂಟ್ ಸಿಸ್ಟಮ್ ಅಂತೀವಿ, ಒಂದೇ ಕಡೆ ಗುಂಪಾಗಿರುವಂಥದ್ದಾಗಲಿ, ಇವೆಲ್ಲ ಇದ್ದರೂ ಕೂಡ ಭೂಮಿಯಲ್ಲಿರುವ ತೇವಾಂಶವನ್ನು ಈ ಮರಗಳು ಎಳ್ಕೊಂಡ್ಬಿಡ್ತವೆ. ಅದರಿಂದಾಗಿ ಆ ವೆಟ್ನೆಸ್ ಆಫ್ the land ಕಡಿಮೆ ಆದಾಗ stability of the building also cracks ಬರೋ ಚಾನ್ಸಸ್ ಇರುತ್ತೆ. ಸೊ ಎಲ್ಲಿ ಲೊಕೇಶನ್ಸ್ ಇರ್ತವೆ, ನಮ್ಮ ಮನೆಯ ಸುತ್ತಲೂ ನಾವೇನೋ ದೊಡ್ಡ ದೊಡ್ಡ ಮರಗಳನ್ನು ಹಾಕೊಂಡ್ಬಿಟ್ಟು ಭೂಮಿಯ ತೇವಾಂಶ ಎಲ್ಲ ಹೋಗ್ತು ಅನ್ನೋದಾದರೆ ಆ ಮನೆಯ ಫೌಂಡೇಶನ್ನಲ್ಲಿ ಮೈನರ್ ಕ್ರ್ಯಾಕ್ಸ್ ಬಂದರೆ ಮತ್ತೆ ಅಗೇನ್ ವಾಲ್ಸ್ ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ದೊಡ್ಡ ಮರಗಳನ್ನು ಆದಷ್ಟು ನಾವು ಹಾಕ್ಕೊಂಡು ಆ ನೀರಿನ ತೇವಾಂಶವನ್ನು ತುಂಬ ಕಡಿಮೆ ಮಾಡ್ಕೊಳ್ಳೋದು ಅಡ್ವೈಸಬಲ್ ಅಲ್ಲ. ಆ ಥರ ಏನಾದ್ರು ಮರಗಳನ್ನು ಹಾಕೋದಾದರೆ ಅದಕ್ಕೆ ತಕ್ಕನಂಗೆ ನಾವು ಮತ್ತೆ ವಾಟರ್ ಫೀಡಿಂಗ್ ನೀರನ್ನು ಹಾಕಬೇಕು. ಇಲ್ಲಿ ಇನ್ನೊಂದು ಸಮಸ್ಯೆ ಬರುತ್ತೆ ನೀರು ಹಾಕೋದಾದರೆ. ನೀರು ಹಾಕುವಾಗ ನಿಮಗೆ ವೆಸ್ಟಲ್ಲಿ ನೀರಿದ್ದರೆ ನಡೆಯುತ್ತೆ ಅಂತ ಹೇಳಿದ್ದೀವಿ ನಾವು. ಸೌತ್ ವೆಸ್ಟಲ್ಲಿ ನೈಋತ್ಯದಲ್ಲಿ ನೀರಿರಬಾರ್ದು ಅಂತ ಹೇಳಿದ್ವಿ, ದಕ್ಷಿಣದಲ್ಲಿ ನೀರಿರಬಾರ್ದು ಅಂತ ಹೇಳ್ತೀವಿ ನಾವು. ಯಾಕಂದರೆ ಇವೆಲ್ಲ ಆ ಜಾಗವನ್ನು ತೊಳೆಯುವಂಥದ್ದು ಅಂತ. ಈಗ ನಾವು ದೊಡ್ಡ ಮರವನ್ನು ಹಾಕ್ಬಿಟ್ಟು ಅಲ್ಲಿ ನೀರು ಪರ್ಮನೆಂಟಾಗಿ ಪಾತಿ ಕಟ್ಬಿಟ್ಟು ನೀರು ಕಟ್ಟಿರೋಕ್ಕಾಗಲ್ಲ. ಇವೆಲ್ಲ ಸಮಸ್ಯೆಗಳೆಲ್ಲ ಬರ್ತದೆ. ಸೊ ಕೆಲವು ವಾಸ್ತು ಪ್ರಕಾರ ಸರಿ ಇದ್ದರೂ ಕೂಡ ಆ ನೀರು ಅಷ್ಟು ಅಗತ್ಯ ಇಲ್ಲದೆ ಇರುವಂಥದ್ದು. ಫಾರ್ ಎಕ್ಸಾಂಪಲ್, ಒಂದು ಕೋಕೋನಟ್ ಟ್ರೀ ಅಷ್ಟು ಜಾಸ್ತಿ ನೀರು ಬೇಕಾಗಲ್ಲ. ಸೊ ಅಂಥ ಮರಗಳು ಯಾವುದನ್ನಾದ್ರು ಬೇಕಾದ್ರೆ ನೀವು ಸೌತಲ್ಲೋ ವೆಸ್ಟಲ್ಲೋ ಹಾಕ್ಕೋಬೋದು. ಎಲ್ಲ ಮರಗಳನ್ನು ಇಷ್ಟ ಬಂದಂಗೆ ಸೌತು ವೆಸ್ಟಲ್ಲೂ ಕೂಡ ಹಾಕ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದು ಒಂದು ಎರಡನೇದು. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಈಗ ಈ ಗಿಡ ಮರಗಳೆಲ್ಲ ಅಗತ್ಯವಾಗಿ ಮರಗಳೆಲ್ಲ ನಮ್ಮ ಇದರಲ್ಲಿ ಇದ್ದಾಗ ಈ ಕೆಲವು ಮರಗಳಲ್ಲಿ ವಿಸ್ಕಸ್ ಲಿಕ್ವಿಡ್ಸು ಇಂಥದ್ದೆಲ್ಲ ಬರ್ತಾ ಇರುತ್ತೆ. ಕೆಲವು ಮರಗಳಲ್ಲಿ ಎವ್ರಿ ಸೀಸನ್ ಲೀವ್ಸ್ ಎಲ್ಲ ಡ್ರೈ ಅಪ್ ಆಗಿ ಮನೆ ಮುಂದೆ ಬೀಳ್ತವೆ ಅಥವಾ ಅಲ್ಲೇ ಬೀಳ್ತವೆ. ಅದನ್ನು ನಾವು ಕ್ಲೀನ್ ಮಾಡ್ತಾ ಇರಬೇಕು. ಮತ್ತು ಅದರಲ್ಲಿ ಗುಬ್ಬಚ್ಚಿ ಆಗಲಿ ಮತ್ತೊಂದಾಗಲಿ ಪಕ್ಷಿಗಳು ಬಂದು ಗೂಡು ಕಟ್ತವೆ. ಆ ಗೂಡನ್ನು ನಾವು ಡಿಸ್ಟರ್ಬ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಗೂಡು ಡಿಸ್ಟರ್ಬ್ ಮಾಡಿದರೆ ಮತ್ತೆ again it is a negative energy ಅಂತ ವಾಸ್ತುವಿನಲ್ಲಿದೆ. ಅದ್ರ ಜೊತೆಗೆ ನೀವು ಜೇಡರ ಬಲೆಗಳು ಬಂದು ಸೇರುವಂಥ ಚಾನ್ಸಸ್ ಇರುತ್ತೆ, ಗೆದ್ಲಿಡಿಬೋದು. ಈ ಥರ ನಮ್ಮ ಪರಿಸರವನ್ನು ಶುದ್ಧೀಕರಣ ಮಾಡಲಿಕ್ಕೆ ಬದಲು ಕೆಲವೊಮ್ಮೆ ಗಿಡ ಮರಗಳಿಂದ ಅಶುದ್ಧವು ಕೂಡ ಕ್ರಿಯೇಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಆ ಶುದ್ಧೀಕರಿಸುವಂಥ ಕೆಲಸದ ಜೊತೆಗೆ ಈ ಅಶುದ್ಧವನ್ನು ಮಾಡುವಂಥದ್ದು ಯಾವ್ದಾದ್ರು ಸಂಭವ ಇದ್ದರೆ ಅತಿ ದೊಡ್ಡ ಮರಗಳನ್ನು ಅಥವಾ ನಾವು ಅದನ್ನು ಸರಿಯಾಗಿ ನೋಡ್ಕೊಳ್ಳದೆ ಬಿಟ್ಟು ಅದರಿಂದ ನಮಗೆ ತೊಂದರೆ ಆಗುವಂಥ ಸ್ಥಿತಿಯೆಲ್ಲ ಇರೋದಾದರೆ ಮರಗಳನ್ನು ಇಟ್ಕೊಂಡಿರೋದಕ್ಕಿಂತ ಇಡದೇ ಇರೋದು ವಾಸಿ ಅನ್ನೋದು ನನ್ನ ಅಭಿಪ್ರಾಯ.